Hi, hello friends, welcome back to Music Lover Chaitumari YouTube channel. So ನಂದು ಇವತ್ತು 69th video. So ಇವತ್ತೇನಂತಂದ್ರೆ, ನಿನ್ನೆ ನನ್ನ ಎಲ್ಲ ಹೇಳಿದ್ನಿ, ನನ್ನ ಶಾಲಾ ಕಾಲೇಜ್ ದಿನಗಳ ಬಗ್ಗೆ ಎಲ್ಲ ಹೇಳಿದ್ನಿ. ಅಂಥದ್ರೊಳಗೆ ಸೊ ನಾನು ಪಡೆದಂಥ ಬೆಸ್ಟ್ ಗಿಫ್ಟ್ ಅಂತಂದ್ರೆ, ಸೊ ಇದು ಅಂದ್ರೆ ಅರಳುವ ಮೊಗ್ಗುಗಳು ಯುವ ಕವಿಗಳ ಕವನಗಳು ಅಂಥೇಳಿ. ಸೊ ಇದ್ರೊಳಗೆ ನನ್ನ ಹೆಸರೈತಿ. ಸೊ ನಾನು ಮೈಂಡ್ ಒಳಗೆ ಸಾಕಷ್ಟು ಯೋಚನೆ ಮಾಡ್ತಿದ್ನಿ. ಸೊ ಹಾಗಾಗಿ ಒಂದಿನ ಅಂದ್ರೆ ಡಿಗ್ರಿ ಕಾಲೇಜ್ ಒಳಗೆ ಪಡೆದಂಥದ್ದು ಇದು. ಸೊ 4 ಮಂತ್ ಅಷ್ಟೇ ಇದ್ನಿ ನಾನು ಆ ಕಾಲೇಜ್ ಒಳಗೆ ಅಂತ ಎಲ್ಲ ಹೇಳಿದ್ನಿ ನಾನು ನಿನ್ನೆ. ಸೊ ಹಂಗೆ 4 ಮಂತ್ ಒಳಗೆ ನಾನು ಒಂದು ಅವಾಗ ಸ್ಪರ್ಧೆ ಬರುತ್ತೆ, ಒಂದು ಕವನ ಬರೆಯುವ ಸ್ಪರ್ಧೆ ಅಂಥೇಳಿ. ಸೊ ಆ ಕವನ ಬರೆಯುವ ಸ್ಪರ್ಧೆ ಒಳಗೆ ನಾನು ಜಾಯಿನ್ ಆಗ್ಬೇಕಂತೇಳಿ ಸೊ ಕಾಲೇಜ್ ಒಳಗೆ ಯಾರ್ದು ಹೆಸ್ರು ಕೊಟ್ಟಿದ್ದಿಲ್ಲ. ಸೊ ಹಂಗಾಗಿ ನಾನು ಅವ್ರ ಹೆಸ್ರು ಕೊಟ್ಟಿಲ್ಲ, ನಾನು ಒಬ್ಬಾಕಿಗೆ ನನಗೆ ಪ್ರೈಸ್ ಬರ್ತೈತಿ ಅಂತ ಅಂದ್ಕೊಂಡಿದ್ದೆ ಇಲ್ಲ ನಾನು. ಸೊ ನಾನು ಒಬ್ಬಾಕೆ ಕೊಟ್ಟೀನಿ, ನನಗೆ ಬರುತ್ತಂತ ಹಿಂಗೇನು ಅಂದ್ಕೊಂಡಿದ್ದಿಲ್ಲ. ಸೊ ಬೇರೆ ಬೇರೆ ಕಾಲೇಜ್ಗಳು ಅಂದ್ರೆ ದೊಡ್ಡ ದೊಡ್ಡ ಕಾಲೇಜ್ಗಳೊಳಗೆಲ್ಲ ಹೆಸರು ಕೊಟ್ಟಿರ್ತಾರೆ. ಇನ್ನು ಈ ಕಾಲೇಜ್ ವತಿಯಿಂದ ನಾನೊಬ್ಬಾಕೆ ಹೆಸರು ಕೊಟ್ಟರೆ ಏನು, ಬೇರೆ ಕಾಲೇಜ್ ಇರ್ತಾವೆ, ಜಾಸ್ತಿ ಜನ ಎಲ್ಲ ಹೆಸರು ಕೊಟ್ಟಿರ್ತಾರೆ. ಸೊ ನಂದೇನು ಬರೋದಿಲ್ಲ ಬಿಡು, ಸುಮ್ಮ ಹಂಗೆ ಬರೆದ್ರೆ ಆಯ್ತು ಅಂತ ಹಿಂಗೆ ಅಂದ್ಕೊಂಡು ನಾನು ಬರ್ದ್ನಿ. ಸೊ ಅದು ನನ್ನ ಲಕ್ ಅಂತ ಅನ್ಸುತ್ತೆ. ಸೊ ಪ್ರೈಸ್ ನನಗೂ ಬರ್ತಾವೆ. ಏನಿಲ್ಲ ಅಂತಂದರೂ ಬಹುಶಃ ಇದ್ರೊಳಗೆ ಎಷ್ಟು ಜನ ಬರ್ದಾರ ಅಂತಂದ್ರೆ 37 ಜನ ಆದರೂ ಕವನ ಬರ್ದಾರ. ಸೊ ನನ್ನ ಥರ ಇನ್ನೂ 36 ಜನ, ನಾನು ಬೇಕಂತಂದ್ರೆ 37 ಜನ. ಸೊ ಇದು ಇಂಥ ಕವನ ಬರೀ ಈಗಿನ ಕಾಲದ ಕವಿಗಳಂತ ಬರ್ದಾರ ಇದ್ರ ಮ್ಯಾಗ. ಸೊ ಯುವ ಕವಿಗಳು ಅಂತಂದ್ರೆ ಈಗಿನ ಕಾಲದ ಕವಿಗಳಂತಂದ್ರೆ ಅದ್ರೊಳಗೆ ನಾನು ಒಬ್ಬೇಕಂತಂದ್ರೆ ನನಗೆ ಭಾಳ ಖುಷಿ ಆಯ್ತು. ಫಸ್ಟ್ ಟೈಮ್ ತಡ್ಕೊಳಕ್ಕಾಗಲಿಲ್ಲ ನನಗೆ ಖುಷಿ, ಅಷ್ಟು ಖುಷಿ ಆಯಿತು. ಸೊ ಅದ್ರೊಳಗೆ ನನ್ನ ಹೆಸ್ರಿನ ಜೊತೆಗೆ ನಮ್ಮ ಅಡ್ರೆಸ್, ನಮ್ಮ ಅಪ್ಪನ ಹೆಸರು ಎಲ್ಲ ಬಂದಿತ್ತು. ಸೊ ಎಲ್ಲರೂ ನ್ಯೂಸ್ ಪೇಪರ್ ಒಳಗೆ ಅದು ಹೆಸರು ಬಂದ್ರೆ ಕಟ್ ಮಾಡಿ ಇಟ್ಕೋತಾರೆ, ಓ ನನ್ನ ಹೆಸರು ಬಂದೈತಿ, ಸೊ ನಾ ಅಚೀವ್ ಮಾಡಿದ್ದು ಬಂದೈತಿ ಅಂತ ಹೇಳಿ. ಸೊ ನಾ ಈ ಬುಕ್ಕನ ಒಂಥರ ಗಿಫ್ಟಾಗಿ ತೊಗೊಂಡಿನಿ ಅಂತ ನನಗೆ ಇನ್ನಷ್ಟು ಖುಷಿ ಆಯ್ತು ಅವತ್ತು. ಕನ್ನಡ ಸರ್ ಅಲ್ಲಿ ಭಾಳ ಸಪೋರ್ಟ್ ಮಾಡಿದ್ರು ನನಗೆ. ಸೊ ನಾನು ಯಾವ ಥರ ಯೋಚನೆ ಮಾಡಿ ಇದನ್ನು ಬರ್ದೀನಿ ಅಂತಂದ್ರೆ, ಇಲ್ಲಿ ಕಾಣ್ತಿರ್ಬೋದು ಕೃಷಿ ಋಷಿ ಅಂಥೇಳಿ ನಾ ಬರ್ದಿದ್ದ ಪದ್ಯ ಇದು. ಸೊ ನಾ ಇದ್ರ ಮ್ಯಾಗ ಕವನ ಬರ್ದಿದ್ನಿ. ಸೊ ಒಂದು ಕತೆ ರೂಪದೊಳಗೆ ಕವನ ಬರ್ದೀನಿ ನಾನು. ಸೊ ಏನಂತಂದ್ರೆ ನನ್ನ ತಲೆಯೊಳಗೆ ಏನು ಓಡಾಕತ್ತಿತ್ತಂದ್ರೆ ರೈತರು ಸೈನಿಕರು ಬಗ್ಗೆ ಬರಿಬೇಕು ನಾನು ಅಂತ ಈ ಥರ ಎಲ್ಲ ಓಡಾಕತ್ತಿತ್ತು. ಸೊ ರೈತರು ಸೈನಿಕರ ಬಗ್ಗೆ ಎಲ್ಲ ಬರಿಬೇಕಾದಂಥ ಸಮಯದೊಳಗೆ ಸೊ ಜಾಸ್ತಿ ನಮ್ಮ ಹಳೆಗಾಡೊಳಗೆ ರೈತರ ಮಕ್ಕಳನ್ನ ಜಾಸ್ತಿ ಆರ್ಮಿಗೆ ಹೋಗ್ತಾರೆ. ಸೊ ಅದಕ್ಕೆ ಅದ್ರ ಮ್ಯಾಗ ಬರಿಬೇಕು ನಾನು ಅಂತ ಅನಿಸ್ತು. ಸೊ ನನಗೆ ಅವತ್ತು ನನ್ಗೆ ಯಾವುದೂ ಯೋಚನೆ ಇಲ್ಲಾರ್ದ ನಾ ಅಲ್ಲಿ ಹೋಗಿನಿ. ಪಟಾಪಟ್ ಅಂತ ನಾನು ಬರೆದ್ನಿ. ಸೊ ಜಲ್ದಿನ ಬಂದು ಊಟ ಮಾಡಂತೆ ಅವರು ಟಿಫಿನ್ ಕೊಟ್ರು. ಸೊ ಒಂಥರ ನನಗೆ ಖುಷಿನೂ ಆತು, ಹಂಗೆ ದುಃಖನೂ ಆಯ್ತು. ಸೊ ನಂಗೆ ಬರ್ಯಾಕೆ ಸರ್ ಇಷ್ಟೆಲ್ಲ ಸಪೋರ್ಟ್ ಮಾಡಾಕತ್ತಾರಲ್ಲ, ಸೊ ಉಪವಾಸ ಬಂದ್ರೂ ಅವ್ರು ಟಿಫಿನ್ ಬಾಕ್ಸ್ ಕೊಟ್ಟು ನನಗೆ ಊಟ ಕೊಟ್ರಲ್ಲ ಅಂತ ಇಷ್ಟೆಲ್ಲ ಖುಷಿ ಆಯ್ತು. ಹಂಗೆ ಇಲ್ಲಿ ಬರೆಯಮ್ಮ, ನಮಗೂ ಮಕ್ಳದಾವ ಅಂತ ಸರ್ ಇಷ್ಟೆಲ್ಲ ಹೇಳಿದ್ರು. ನಾನು ಕವನ ಬರ್ದಿದ್ನಿ. ಸೊ ಆಮ್ಯಾಗ ಊಟ ಮಾಡಿದ್ನಿ. ಸೊ ಊಟ ಅದು ಮಾಡಿದ್ದಿಂದ ಸರ್ ಕೈಯಾಗ ಕೊಟ್ನಿ. ಸೊ ನಾನು ಏನಂತ ಕವನ ಬರೆದಿದ್ದೀನಿ ರೈತರು ಮತ್ತು ಸೈನಿಕರ ಮ್ಯಾಗ ಅಂತಂದ್ರೆ, ಈಗ ನಾ ಓದಿ ಹೇಳ್ತೀನಿ. ಸೊ ಅದನ್ನ ಸೊ ನೀವು ಹೆಂಗೈತಂತ ಹೇಳ್ರಿ. ಬಾಳಿನ ಬಂಡಿ ಹೂಡುವ ರೈತಗೆ ನನ್ನಯ ಕೋಟಿ ನಮನ ನಿಮಗೆ, ದುಡಿಯುತ್ತಿ ನಾಡಿನ ಜನರಿಗಾಗಿ, ಲಂಚದ ಆಸೆ ಇಲ್ಲ ಉಳಿದವರಂತೆ ಎಳ್ಳಷ್ಟು ನಿಮಗೆ, ಜಗಕ್ಕೆ ಉಣಿಸುವೆ ನೀ ಸದಾ ಸಿಹಿ ಜೇನು ಶ್ಯಾವಿಗೆ. ಇದನ್ನು ಬರ್ದಿನಿ ಫಸ್ಟ್. ನಮ್ಮ ರೈತರ ಅಂತಂದ್ರೆ ಹಂಗೆ ಇರ್ತಾರ. ಸೊ ನಾಡಿನ ಜನರಿಗಾಗಿ ದುಡಿತಿರ್ತಾರ. ಸೊ ಎಲ್ಲರ ಥರ ಅವ್ರಿಗೆ ಲಂಚದ ಆಸೆ ಇರೋದಿಲ್ಲ. ಅದನ್ನೆಲ್ಲ ಯೋಚನೆ ಮಾಡಿ ಮಾಡಿ ನಾನು ಇದನ್ನು ಒಂಥರ ಬರೆದ್ನಿ. ಸೊ ಸರ್ಗೆ ಇದು ಇಷ್ಟ ಆಯ್ತು ಫಸ್ಟ್ ಇದನ್ನು ತೋರ್ಸಂತ್ಲೆ. ಸೊ ನೆಕ್ಸ್ಟ್ ಬರಿಯಮ್ಮ, ನೆಕ್ಸ್ಟ್ ಬರಿ ಅಂತ ಹೇಳಿದ್ರು. ಸೊ ಹಂಗೆ ನೆಕ್ಸ್ಟ್ ಬರ್ಯಾಕೆ ಟ್ರೈ ಮಾಡಾಕತ್ನಿ. ಈಗ ಏನು ಬರ್ಬೇಕಂತ ಅಷ್ಟೇ ಗೊತ್ತಾಗ್ತಿದ್ದಿಲ್ಲ. 5 ಪ್ಯಾರ ಅದಾವ. ಸೊ ನಾ 3 ಪ್ಯಾರ ಮಾತ್ರ ಓದಿ ಹೇಳ್ತೀನಿ ಈಗ. ಸೊ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಹಂಗೆ. ಸೊ ಆಳಾಗಿ ದುಡಿದು ಅರಸನಾಗಿ ಉಣ್ಣುವ ಮಹಾರಾಜನೇ, ನಿನಗೆ ಇರುವುದೊಂದು ಭೂಮಿಯ ಪಲ್ಲಕ್ಕಿಯ ಅರಮನೆ. ಪುತ್ರನಾಗಿ ಮಾಡುವೆ ಅನವರತ ಭೂಮಿ ತಾಯಿಯ ಸೇವೆಯನ್ನೇ, ನಿನ್ನ ಮಕ್ಕಳು ನಾವು ಸುರಿಸುವೆವು ಸಂಸ್ಕೃತಿಯ ಹೂಮಳೆಯನ್ನೇ, ಗೆಲ್ಲುವೆವು ಮೆಟ್ಟಿ ನಿಂತು ಲೋಕದ ಸಕಲ ಸವಾಲುಗಳನ್ನೇ. ಸೊ ರೈತರ ಮಕ್ಕಳಂತಂದ್ರೆ ಎಷ್ಟು ಆಳಾಗಿ ದುಡಿತೀವಿ ಇಲ್ಲ ಅನ್ನಂಗಿಲ್ಲ, ಮತ್ತು ಹಂಗೆ ನಮ್ಗೆ ಅಷ್ಟು ಕೈಯಾಗ ಲಕ್ಷ್ಮಿ ಅಷ್ಟು ಇರತೈತೆ. ಸೊ ಆಳಾಗಿ ದುಡಿದು ಅರಸನಾಗಿ ಉಣ್ಣೋದು ಮಹಾರಾಜ, ಇಷ್ಟೆಲ್ಲ ಇಂಥದ್ರ ಬಗ್ಗೆ ಎಲ್ಲ ಬರ್ದಿದ್ನಿ. ಭೂಮಿನ ಅವನ ಅರಮನೆ ಇದ್ದಂಗೆ ಅದ, ಪಲ್ಲಕ್ಕಿ ಅರಮನೆ ಎಲ್ಲ ಅವಂಗೆ ರೈತ ಅಂದ್ರೆ ಅವಂಗದ. ಸೊ ಅದ್ರ ಬಗ್ಗೆ ಎಲ್ಲ ಬರ್ದಿದ್ನಿ. ಈ ನುಡಿಯೊಳಗೆ ರೈತ ಇದ್ದ, ರೈತನ ಮನೆತನ, ರೈತ ದುಡಿಯೋದು, ಸೊ ಇಷ್ಟೆಲ್ಲ ಹೇಳಿದ್ನಿ. ಸೊ ಮತ್ತು ಹಂಗೆ ರೈತನ ಮಕ್ಕಳ ಬಗ್ಗೆ ಹೇಳ್ಬೇಕಲ್ಲ, ಇನ್ನು ಸೇನೆ ಬಗ್ಗೆ ಹೇಳೀನಿ ಅಂತ ಹೇಳಿದ್ನಿ ನಾನು, ವಿವರಣೆ ಒಳಗೆ ಹೇಳೀನಿ. ಸೊ ಹಂಗೆ ಮೂರನೇ ನುಡಿಯೊಳಗೆ ನಾನು ಹೇಳ್ತೀನಿ. ಕಾಯಕವೇ ಕೈಲಾಸ ಅನ್ನೋ ನಿನ್ನ ಮಗನಿದ್ದನೊಬ್ಬ, ನಿನ್ನ ಕಿಸೆಯೊಳಗೆ ಒಂದು ರೂಪಾಯಿಯೂ ಇಲ್ಲದ ಸಮಯದಾಗ ಕಷ್ಟಪಟ್ಟು ಸೇರಿದ ಭಾರತೀಯ ನಂಬಿ ಸೇನೆಯೊಳಗೆ, ಹೋರಾಡುವ ಸಮಯದಾಗ ಬಂದು ಸೇರಿತು ಗುಂಡೊಂದು ಎದೆಯಾಗ, ಜೈ ಕಿಸಾನ್ ಜೈ ಜವಾನ್ ಎಂಬ ಘೋಷ ಪಾಲಿಸಿದೆ ನೀ ಜಗದೊಳಗ. ಸೊ ನನಗೆ ಒಂಥರ ನಿಜ ಇದ್ದ ಥರ ಅದೇ ಥರ ಫೀಲ್ ಮಾಡ್ಕೊಂಡು ನಾನು ಬರ್ದಾಗ ಇಂಥ ಕವನಗಳನ್ನು ಬರ್ಯಾಕೆ ಸಾಧ್ಯ ಆಗುತ್ತೆ ನನ್ನ ಕಡೆ. ಸೊ ಆರ್ಮಿ ಅವ್ರು ಅಂತಂದ್ರೆ ಯಾವಾಗ ನಮ್ಮನ್ನ ಅಗಲ್ತಾರ, ಯಾವಾಗ ಏನಾಗುತ್ತೆ ಅಂತ ಅನ್ನೋದು ಗೊತ್ತಿರಂಗಿಲ್ಲ. ಸೊ ನನಗೆ ಆರ್ಮಿ ಬ್ರದರ್ಸ್ ಜಾಸ್ತಿ ಜನನ ಪರಿಚಯ ಅದಾರ. ಸೊ ಅಂಥ ಸಮಯದಾಗ ಅವ್ರನ್ನೆಲ್ಲ ನೆನ್ಪಿಗೆ ಬಂದ್ರೆ ನನಗೆ ಅಲ್ಲಿ ಬರೆಯೋ ಹೊತ್ನ್ಯಾಗ. ಸೊ ಹಂಗಾಗಿ ಅವರ ನೀರಿನ ಮ್ಯಾಗಿನ ಗುಳ್ಳಿದ್ದಂಗೆ ಅಂತ ಹೇಳ್ತಿರ್ತಾನೆ ನಮ್ಮ ಅಣ್ಣ ಅಂತೂ ಕಾಲ್ ಮಾಡಿದಾಗ, ನಮ್ಮ ಜೀವನ ಏನು ಆ ನೀರಿನ ಮ್ಯಾಗಿನ ಗುಳ್ಳಿದ್ದಂಗೆ ಹಿಂಗೆ ಈ ಥರ ಎಲ್ಲ ಮಾತಾಡ್ತಿರ್ತಾನೆ. ಸೊ ನಿಜ, ಅವರೆಲ್ಲ ಫ್ಯಾಮಿಲಿ ಬಿಟ್ಟು ಎಲ್ಲ ಬಿಟ್ಟು ಹೋಗಿರ್ತಾರೆ. ಸೊ ರೈತ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಕ್ಳಿಗೆ ಇಂಥ ಸಂಸ್ಕೃತಿನ ಕಲಿಸ್ಬೇಕು. ರೈತನ ಮಕ್ಳು ಜಾಸ್ತಿ ಆರ್ಮಿ ಒಳಗೆ ಇರೋದು ನಿಜ ಅಂತಂದ್ರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಬರ್ದಿದ್ನಿ ನಾನು. ರೈತನ ಕಡೆ ರೊಕ್ಕ ಇರಂಗಿಲ್ಲ, ರೊಕ್ಕ ಇಲ್ಲಾರ್ದಾಗ ಮಗ ಕಷ್ಟಪಟ್ಟು ಆರ್ಮಿ ಸೇರ್ತಾನ. ಸೊ ಆರ್ಮಿ ಸೇರಿ ಹೋರಾಟ ಮಾಡೋ ಸಮಯದಾಗ ಅವನ ಎದೆಗೆ ಒಂದು ಗುಂಡು ಬೀಳ್ತೈತೆ ಅಂತೇಳಿ ಕಲ್ಪನೆ ಮಾಡ್ಕೊಂಡು ಇದನ್ನು ಬರ್ದಿದ್ನಿ. ಸೊ ಆದರೂ ರೈತ ಮತ್ತು ಮಗ ಇಬ್ಬರು ಸಾಧಿಸ್ತಾರ. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಗೆ ಅವರಿಬ್ಬರು ಭಾಗಿಯಾಗ್ತಾರ. ಸೊ ಅದ್ರ ಬಗ್ಗೆನೇ ಇದನ್ನ ಬರ್ದಿದ್ನಿ. ಕಾಲೇಜ್ ನೇಮ್ ಸಕ್ರ ಐತಿ ಇಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬೀಳಗಿ ಅಂತೇಳಿ. ಸೊ BCom first year ಅಂತ ಬೇರೆ ಐತಿ ಇಲ್ಲಿ. ಸೊ ನನಗಂತೂ ಖುಷಿ ಆತು. ಅವತ್ತು ನನ್ನ ಖುಷಿಗೆ ಭಾಳ ಅಂದ್ರೆ ಭಾಳ ಶಕ್ತಿ ಬಂದಿತ್ತು, ಅಷ್ಟು ಖುಷಿ ಆಯ್ತು. ಕಂಟಿನ್ಯೂ ಆಗಿ ಬರಿಬೇಕು ನಾನು ಅಂತ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ನಿ. ಸೊ ಹಂಗೆ ಈಗಾದರೂ ಅಷ್ಟೇ, ನಾನು ಯಾರಾದರೂ ಕವನ ಬರೀತಾರನ ಅಂತ ಹಿಂಗೆ ಮೊಬೈಲ್ ಒಳಗೆ ಬಂದಿರ್ತಾವ. ಸೊ ಎಲ್ಲಾದರೂ ನೋಡಿದ್ರೆ ಚಾರ್ಟ್ ಅಂಟಿಸಿರ್ತಾರೆ. ಸೊ ಅಲ್ಲಿ ಎಲ್ಲಾದರೂ ನೋಡಿದ್ರೆ ಜಲ್ದಿನ ಅವ್ರ ಫೋನ್ ತೊಗೊಂಡು ಕಾಲ್ ಮಾಡ್ತೀನಿ. ಸೊ ನಾನು ಬರಿಬೋದನ ಅಂತ ಈ ಥರ ಎಲ್ಲ ಕೇಳ್ತೀನಿ. ಎಲ್ಲಾದರೂ ಬರೆಯೋದೊಂದು ಇತ್ತಂದ್ರೆ ಸೊ ನನ್ಗೆ ಹೇಳ್ರಿ, ನಾನು ಬರ್ಯಾಕೆ ಟ್ರೈ ಮಾಡ್ತೀನಿ. ನನಗಿದು ಕೃಷಿ ರುಚಿ ಅಂಥೇಳಿ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ನಾ ಇದ್ರ ಮ್ಯಾಗ ಬರ್ದೀನಿ. ಸೊ ನಂದೊಂದು ಬುಕ್ ಕ್ರಿಯೇಟ್ ಆಗೈತೆ ಅಂತೇಳಿ ಭಾಳ ಖುಷಿ ಆಗುತ್ತೆ. ಸಾರಿ, ಬುಕ್ ಅಲ್ಲ, ಬುಕ್ದೊಳಗೆ ನಂದು ಒಂದು ನೇಮ್ ಕ್ರಿಯೇಟ್ ಆಗೈತಲ್ಲ ಅಂಥೇಳಿ ನನಗೆ ಪ್ರೌಡ್ ಫೀಲ್ ಐತಿ. ಸೊ ನಾನು ಯಾವ ಸಬ್ಜೆಕ್ಟ್ದಂಗೂ ಮುಂದಿದ್ದಿಲ್ಲ. ಈ ಥರ ಬರೆಯೋದು, ಹಾಡೋದು, ಡ್ಯಾನ್ಸ್ ಮಾಡೋದು ಇಂಥದ್ರಾಗ ಮಾತ್ರ ನಾನು ಇಂಟ್ರೆಸ್ಟ್ ಇತ್ತು. ಸೊ ಓದೋದು ಅಂತಂದ್ರೆ ಮ್ಯಾಥ್ಸ್ ಒಳಗೆ ಅಷ್ಟೇ ಇಂಟ್ರೆಸ್ಟ್ ಇತ್ತು ಮತ್ತು. ಸೊ ಉಳ್ಕೆದೆಲ್ಲ ಇಂಟ್ರೆಸ್ಟೇ ಇದ್ದಿದ್ದಿಲ್ಲ. ಸೊ ಪ್ರಮೋಷನ್ ಮ್ಯಾಗ ಪ್ರಮೋಷನ್ ಸಿಗಾಕತ್ತೆ ಅಂದ್ರೆ ನಮಗೆ ಕೆಲಸದಾಗ ನಾವು ಒಳ್ಳೆ ರೀತಿ ಕೆಲಸ ಮಾಡಿದ್ರನ ಪ್ರಮೋಷನ್ ಸಿಗ್ತೈತಿ. ಸೊ ಆ ಪ್ರಮೋಷನ್ ಬರಂತ್ಲೆ ಇನ್ನಷ್ಟು ಇಂಟ್ರೆಸ್ಟ್ ಬರ್ತೈತೆ ಕೆಲಸದಾಗ. ಸೊ ಇನ್ನಷ್ಟು ಚಲೋ ತಂಗ ಮಾಡಬೇಕು, ಇನ್ನೂ ಪ್ರಮೋಷನ್ಗೆ ನಾನು ಜಾಯಿನ್ ಆಗಬೇಕು, ಇನ್ನೂ ಪ್ರಮೋಷನ್ ನನಗೆ ಸಿಗಬೇಕು ಸಿಗಬೇಕು ಅಂತ ಆಸೆ ಹುಟ್ಟುತ್ತೆ. ಸೊ ಈ ಥರ ನಮಗೆ ಪ್ರೈಸ್ ಆಗಲಿ ಏನೋ ಆಗಲಿ ಬಂದಾಗ ಸೊ ನಾವು ಇನ್ನೂ ಒಳ್ಳೆಯ ರೀತಿ ಒಳಗೆ ಕವನ ಬರೀಬೇಕು, ಇನ್ನೂ ಒಳ್ಳೆಯ ರೀತಿ ಒಳಗೆ ಸಾಂಗ್ ಹಾಡಬೇಕು, ಈ ಥರ ಎಲ್ಲ ಆಸೆ ಹುಟ್ಟುತ್ತೆ. ಸೊ ಹಂಗೆ ನನಗೆ ನನ್ನ ಆಸೆಗೆ ತಕ್ಕಂಗೆ ನನ್ನ ಪ್ರಯತ್ನಕ್ಕೆ ತಕ್ಕಂಗೆ ಒಂದು ಪ್ರತಿಫಲ ಸಿಕ್ಕೈತಿ. ಸೊ ನನಗಂತೂ ಪ್ರೌಡ್ ಫೀಲ್ ಆಗುತ್ತೆ. ಸರ್ ಒಂದು 12 ಬುಕ್ಸ್ ಕೊಟ್ಟಿದ್ರು. ಸೊ ಆ ಸರ್ ಹತ್ರ ಒಂದು 5 ಬುಕ್ಸ್ ಕೊಟ್ಟು ನಾನು, ಸೊ ನೀವು ತಗೋರಿ ಸರ್ ಅಂತ ಒಂದು 7 ಬುಕ್ಸ್ನ ನನ್ನ ಕೈಯಾಗ ಕೊಟ್ಟಿದ್ರು. ಎಲ್ಲಾರ್ಗಿ ಕೊಟ್ಟು ಬರ್ಬೇಕು ನೀವು ನಾ ಬುಕ್ಸ್ ನಿಮ್ಮ ಶಾಲಾ ಕಾಲೇಜ್ಗಳಿಗೆ ಅಂತಂದ್ರೆ. ಸೊ ಆಯ್ತು ಸರ್ ಅಂಥೇಳಿ ನಾನು ಒಂದು 7 ಬುಕ್ಸ್ ಕೊಟ್ರೆ. ನನ್ನ ಸರ್ಕಾರಿ ಶಾಲೆ ಆಂದಿನಿ ಒಳಗೆ ಒಂದು ಬುಕ್ಸ್ ಕೊಟ್ಟ, ಮತ್ತು ಹೆಡ್ ಮಾಸ್ಟರ್ ಕಡೆ ಸ್ವೀಕೃತ ಪತ್ರ ಅಂಥೇಳಿ ಬರೆಸ್ಕೊಂಡ ಸೈನ್ ಮಾಡಿಸ್ಕೊಂಬನ್ನಿ. ಸೊ ಇಷ್ಟು ದಿನ ನಮ್ಮ ಹತ್ರ ಇದ್ದಾಗ ಈ ಟ್ಯಾಲೆಂಟ್ ಯಾಕೆ ಇದ್ದಿದ್ದಿಲ್ಲ, ಈಗ ಮುಂದೆ ಹೋದಂಗೆ ಈ ಟ್ಯಾಲೆಂಟ್ ಯಾಕೆ ಬತ್ತಂತೆ ಟೀಚರ್ ಸರ್ ಒಂದು ಸ್ವಲ್ಪ ಬೈದರು. ಸೊ ಆಗ ಸಣ್ಣ ಮಟ್ಟಿಗೆ ಸಣ್ಣ ಯೋಚನೆ ಇತ್ತು, ಇನ್ನು ದೊಡ್ಡ ದೊಡ್ಡ ಯೋಚನೆ ಎಲ್ಲ ಮಾಡಾಕತ್ತೀನಿ, ಈ ಥರ ಎಲ್ಲ ಬರೆಯೋಕೆ ಸಾಧ್ಯ ಆಯಿತು. ಸೊ ಹಂಗೆ ಹೈಸ್ಕೂಲ್ ಎಡಳಿಗೂ ಹೋಗಿ ಒಂದಿನ ಈ ಬುಕ್ಸ್ ಕೊಟ್ಟು ಬನ್ನಿ. ಸೊ ಅವ್ರಿಗೆ ಖುಷಿ ಆಯಿತು, ಇನ್ನೂ ಒಳ್ಳೆ ರೀತಿ ಒಳಗೆ ಬರೆಯಮ್ಮ ಅಂತ ಎಲ್ಲರೂ ಸರ್ ಟೀಚರ್ಸ್ ಹೇಳಿದ್ರು. ಹಂಗೆ ನೆಕ್ಸ್ಟ್ ನಾನು ಕಾಲೇಜ್ಗೆ ಹೋದ್ನಿ. ಕಾಲೇಜ್ ನನ್ನ ಸಪೋರ್ಟ್ ಯಾವಾಗಲೂ ಇರುತ್ತೆ, ಚಲೋ ತಂಗ ಬರೀ ಅಂತ ಹೆಡ್ ಮಾಸ್ಟರ್ ಪ್ರಿನ್ಸಿಪಲ್ ಟೀಚರ್ ಎಲ್ಲ ಒಂಥರ ಕ್ರೆಡಿಟ್ಸ್ ಕೊಟ್ರು. ಸೊ ನನಗಂತೂ ಖುಷಿ ಆಯ್ತು. ಸೊ ಇನ್ನೂ 2 ಬುಕ್ಸ್ ಎಲ್ಲ ಗಂಡ ಮನೆಗೆ ಬರುವಾಗ 2 ಬುಕ್ಸ್ ತೊಗೊಂಬಂದೀನಿ. ತವ್ರ ಮನೆಯೊಳಗೆ ನನ್ನ ತಂಗಿ ಅದು ಎಲ್ಲರೂ ಇರ್ತಾರೆ. ಸೊ ಅವರು ಈ ಥರ ಏನಾದರೂ ಒಂದು ಒಳ್ಳೇದು ಯೋಚನೆ ಮಾಡಲಿ ಅಂತ ಇಟ್ಟು ಬಂದೀನಿ. ಅವ್ರೇನು ಓದ್ತಾರ ಬಿಡ್ತಾರೋ ಗೊತ್ತಿಲ್ಲ. ಒಬ್ಬಾಕಿ ಸಾದಾ ಸಾಮಾನ್ಯ ರೈತನ ಮಗಳಾಗಿ ಇಷ್ಟೆಲ್ಲ ಮಾಡಾಕ್ತೀನಿ. ಸೊ ನೀವು ಕೂಡ ಎಷ್ಟು ಸಣ್ಣ ಮನೆತನ ಇದ್ರೂ ಒಂದು ಒಳ್ಳೆ ಟ್ಯಾಲೆಂಟ್ ಇರ್ತೈತೆ ಅವರಿಗೆ. ಸೊ ಅಚೀವ್ ಮಾಡಿರಿ ನೀವು ಲೈಫ್ ಒಳಗೆ ಏನಾದರೂ ಅಚೀವ್ ಮಾಡ್ಲಿಕ್ಕೆ ಜನ ವ್ಯಾಲ್ಯೂವ ಕೊಡಂಗಿಲ್ಲ. ಬಡವ್ರ ಮಕ್ಕಳನ್ನ ಬೆಳೆಸೋದು, ಕಳ್ಸೋದು, ಉಳ್ಸೋದು ನಿಮ್ಮ ಕೈಯಾಗ ಇರ್ತೈತೆಲ್ಲ. ಸೊ ನಾನು ಬಡವ್ರ ಮಗಳ ಅದೀನಿ. ಸೊ ನನಗೂ ಹಂಗೆ ಸಪೋರ್ಟ್ ಮಾಡ್ಕೋತ ಇರ್ರಿ. ಸೊ ನಿಮಗಾದರೂ ನಾನು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಒಂದೇ ವಿಷಯದ ಮ್ಯಾಗ ಯಾವಾಗಲೂ ಕಾನ್ಸಂಟ್ರೇಷನ್ ಮಾಡಿದ್ರೆ ಸೊ ನಾವು ಒಂದು ಒಳ್ಳೆಯ ಸಕ್ಸಸ್ ಮ್ಯಾಗ ಸಕ್ಸಸ್ ಕಾಣ್ತೀವಿ ಅಂತ ಅನ್ಸುತ್ತೆ. ಸೊ ನೀವು ಕೂಡ ಒಂದು ಒಳ್ಳೆಯ ಅಚೀವ್ಮೆಂಟ್ ಮಾಡಿರಿ, ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ತಾ. ಸೊ ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends, thank you.